ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮರಿಖರ್ಗೆ ಅಲಿಯಾಸ್ IT BT minister ತಮ್ಮದೇ ಆದ ವೈಯಕ್ತಿಕ ಪ್ರತಿಷ್ಠೆಗೆ ಬಿದ್ದು ಎಡವಟ್ಟನ್ನು ಮಾಡಿಕೊಳ್ತಾ ಇದ್ದಾರೆ. ಚಿತ್ತಾಪುರದಲ್ಲಿ RSS ಪಥಸಂಚಲನ ತಡೆಯೋಕೆ ದಲಿತ ಪ್ಯಾಂಥರ್ಸ್ ಮತ್ತೆ ಭೀಮ್ ಆರ್ಮಿಯನ್ನ ಬಳಕೆ ಮಾಡಿಕೊಳ್ಳೋಕೆ ಮುಂದಾಗ್ತಾ ಇದ್ದಾರೆ. ಅದರಲ್ಲೂ ಮೋದಿ ಅವರಿಗೆ ಖರ್ಗೆ ಅವರೇ ದೊಡ್ಡ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿಯವರೆಗೂ ಚಿತ್ತಾಪುರದಲ್ಲಿ bhim army ಮತ್ತು ದಲಿತ ಪ್ಯಾಂಥರ್ಸ್ ಸಂಘಟನೆ ದೇಶಕ್ಕೆ ಸಂದೇಶ ಕೊಡೋದಕ್ಕೆ ಪಥಸಂಚಲನ ಮಾಡೋದನ್ನ ಬಿಟ್ಟು ಮರಿ ಖರ್ಗೆ ಪರವಾಗಿ RSS ತಡೆಯೋಕೆ ಪ್ರಯತ್ನವನ್ನ ಮಾಡ್ತಾ ಇರೋದಾದ್ರೂ ಯಾಕೆ? ಇಷ್ಟೆಲ್ಲ ನಾಟಕ ನಡೀತಾ ಇದ್ರು ಈಗ ಹಿರಿಕರ್ಗೆ ಏನನ್ನು ಮಾತಾಡದೆ ಸೈಲೆಂಟ್ ಆಗಿದ್ಯಾಕೆ? ಹಾಗಾದ್ರೆ ನ್ಯಾಯಾಲಯ ಯಾವ ರೀತಿಯಾಗಿ ಇದನ್ನ ಪರಿಹಾರ ಮಾಡುತ್ತೆ? ಇಲ್ಲಿ ಖರ್ಗೆ ಕುಟುಂಬ ದಲಿತ ಅನ್ನೋ ಅಸ್ತ್ರವನ್ನ ಬಳಕೆ ಮಾಡಿಕೊಂಡು ಆಟವನ್ನ ಆಡೋಕೆ ನಿಂತಿದ್ಯಾ? ಮುಂದೆ ಖರ್ಗೆ ಕುಟುಂಬ congress ಇಂದ ದೂರ ಆಗೋ ಪರಿಸ್ಥಿತಿ ಬಂತ? ಅವತ್ತು mallikarjun kharge ಹೇಳಿದ್ದ ಸತ್ಯ ಇವತ್ತು ಮರಿಖರ್ಗೆಗೆ ನೆನಪಿಲ್ವಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, RSS ಪಥಸಂಚಲನ ಇಡೀ ಭಾರತದಲ್ಲೇ ನಡೆದಿದೆ. ಅಂಥದ್ರಲ್ಲಿ ಕೇವಲ ಚಿತ್ತಾಪುರವನ್ನು ಮಾತ್ರ ಭಾರತ ನೋಡೋಕೆ ಮುಂದಾಗಿದೆ. ಅದಕ್ಕೆ ಕಾರಣ ಅಂದ್ರೆ ಎಡವಟ್ಟು PUC fail IT BT minister Priyank Kharge. ಈಗಾಗಲೇ ಚಿತ್ತಾಪುರದ ಪಥಸಂಚಲನಕ್ಕೆ ಅನುಮತಿಯನ್ನ ನಿರಾಕರಿಸಿದ್ದಕ್ಕೆ RSS high court ಮೆಟ್ಟಿಲನ್ನೇರಿತ್ತು. ಅಲ್ಲಿ ನ್ಯಾಯಾಧೀಶರು bhim army ಮತ್ತು RSSಗೆ ಪ್ರತ್ಯೇಕ ದಿನಾಂಕವನ್ನು ನಿಗದಿ ಮಾಡಿ ಅನ್ನೋದನ್ನ ಹೇಳಿ ಅದಕ್ಕೆ ಅನುಮತಿ ಪತ್ರವನ್ನು ಸಲ್ಲಿಕೆ ಮಾಡಿ 24ನೇ ತಾರೀಕು ಅಂದ್ರೆ ಇವತ್ತು ನ್ಯಾಯಾಲಯಕ್ಕೆ ಬನ್ನಿ ಅನ್ನೋದನ್ನ ಹೇಳಿತ್ತು. ಅಲ್ಲಿ ನ್ಯಾಯಾಲಯ ಕೂಡ ನವೆಂಬರ್ 2ನೇ ತಾರೀಕು RSS ಪಥಸಂಚಲನ ಮಾಡೋಕೆ ದಿನಾಂಕವನ್ನು ನಿಗದಿಪಡಿಸಿಕೊಳ್ಳಿ, ಅದು ಓಕೆನಾ ಅನ್ನೋದನ್ನ RSS ಪರ ವಕೀಲರನ್ನ ಕೇಳಿತ್ತು. ಅದೇ ರೀತಿಯಾಗಿ RSS ಜಿಲ್ಲಾಧಿಕಾರಿ ಮತ್ತು ತಹಶೀಲ್ದಾರ್ ಇಬ್ಬರಿಗೂ ನವೆಂಬರ್ 2ನೇ ತಾರೀಕು ಪಥಸಂಚಲನ ಮಾಡೋಕೆ ಅನುಮತಿಯನ್ನು ಕೋರಿ ಪತ್ರವನ್ನು ಬರೆಯಲಾಗಿದೆ. ಆದರೆ ಈಗ ಹೊಸ ನಾಟಕವೊಂದು ಶುರುವಾಗಿದೆ. ಅದನ್ನ ನಾವು ಕಳೆದ ವಿಡಿಯೋದಲ್ಲೇ ಈ ರೀತಿ ಆಗತ್ತೆ ಅನ್ನೋದನ್ನ ಹೇಳಿದ್ವಿ. ಪ್ರಿಯಾಂಕ್ ಖರ್ಗೆ RSS ಪಥಸಂಚಲನ ನಡೆಸದ ಹಾಗೆ ತಡೆಯೋಕೆ ಸತತ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ ಅಂತ. ಈಗ ಅದರ ಮುಂದುವರೆದ ಭಾಗ ಅನ್ನೋ ಹಾಗೆ ದಲಿತ ಪ್ಯಾಂಥರ್ಸ್ ಕೂಡ ಚಿತ್ತಾಪುರದಲ್ಲಿ ನವೆಂಬರ್ 2ನೇ ತಾರೀಕು ಸಂವಿಧಾನದ ಪೀಠಿಕೆ ಹಿಡಿದು ನೀಲಿ ಬಾವುಟವನ್ನು ಹಿಡಿದು ಪಥಸಂಚಲನ ಮಾಡೋಕೆ ಅನುಮತಿ ಕೊಡಬೇಕು ಅನ್ನೋದನ್ನ ಜಿಲ್ಲಾಧಿಕಾರಿಗಳನ್ನ ಕೇಳಿ ಒಂದು ಪತ್ರವನ್ನ ಬರೆದಿದ್ದಾರೆ. ಅದರಲ್ಲೂ ಇನ್ನೂ ಒಂದು ಸಾಲನ್ನ ಸೇರಿಸಿ RSS ಲಾಠಿಯನ್ನ ಹಿಡಿದು ಪ್ರತಿಭಟನೆ ಮಾಡಬಾರದು, ಅದಕ್ಕೆ ಅನುಮತಿಯನ್ನ ನೀಡಬಾರದು, ಅದು ಮಕ್ಕಳ ಮೇಲೆ ಪರಿಣಾಮವನ್ನ ಬೀರುತ್ತೆ. ಹಾಗೇನಾದ್ರೂ ಲಾಠಿ ಹಿಡಿದು ಪಥಸಂಚಲನಕ್ಕೆ ಅನುಮತಿಯನ್ನ ಕೊಟ್ರೆ ನಮಗೂ ಲಾಠಿ ಹಿಡಿದು ಪ್ರತಿಭಟನೆ ಮಾಡೋಕೆ ಅನುಮತಿಯನ್ನ ಕೊಡಿ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಆದ್ರೂ ಇಲ್ಲಿ ಕಾಮಿಡಿ ಅಂದ್ರೆ ದಲಿತ ಪ್ಯಾಂಥರ್ ಸಂಘಟನೆ ಒಂದು ಕಡೆ ಹೇಳುತ್ತೆ RSS ಲಾಠಿ ಹಿಡಿದು ಪಥಸಂಚಲನ ಮಾಡಿದ್ರೆ ಅದು ಮಕ್ಕಳ ಮೇಲೆ ಪರಿಣಾಮವನ್ನ ಬೀರುತ್ತೆ ಅಂತ.
ಇನ್ನೊಂದು ಕಡೆ ಅವರಿಗೆ ಆ ರೀತಿ ಅನುಮತಿಯನ್ನ ಕೊಟ್ರೆ ನಮಗೂ ಲಾಠಿ ಹಿಡಿದು ಪಥಸಂಚಲನ ಮಾಡೋಕೆ ಅನುಮತಿಯನ್ನ ಕೊಡಿ ಅಂತಿದ್ದಾರೆ. ಹಾಗಾದ್ರೆ RSS ಲಾಠಿ ಹಿಡಿದ್ರೆ ಮಕ್ಕಳ ಮೇಲೆ, ಇನ್ಯಾರದ್ದೋ ಮೇಲೆ ಪರಿಣಾಮ ಬೀರೋದಾದ್ರೆ, ಬೇರೆ ಯಾವುದೇ ಸಂಘಟನೆ ಲಾಠಿಯನ್ನ ಹಿಡಿದ್ರೆ ಅದು ಯಾರ ಮೇಲೂ ಪರಿಣಾಮ ಬೀರಲ್ವಾ? ಅದನ್ನ ಅವರೇ ಹೇಳಬೇಕು. ಅಲ್ಲಿಗೆ ದಲಿತ ಪ್ಯಾಂಥರ್ಸ್ಗೆ ಸಮಾಜದ ಕಳಕಳಿ ಇಲ್ಲ, ಬದಲಾಗಿ priyank kharge ಪರವಾಗಿ ನಿಲ್ಲೋ ಒಂದು ಭಾಗ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು bhim army ಅನ್ನೋ ಸಂಘಟನೆ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದು RSSಗೆ ಯಾವುದೇ ಕಾರಣಕ್ಕೂ ಪಥಸಂಚಲನಕ್ಕೆ ಅನುಮತಿಯನ್ನ ನೀಡಬಾರದು, ಅದು ಯಾವುದೇ ನೋಂದಾಯಿತ ಸಂಘಟನೆ ಅಲ್ಲ, ಅದಕ್ಕೆ 100 ವರ್ಷ ಆಗಿದೆ ಅಂದ್ರೆ ಒಂದು ರಿಜಿಸ್ಟ್ರೇಷನ್ ಆಗದ ಸಂಘಟನೆ, ಅದೇಗೆ 100 ವರ್ಷ ಆಗಿದೆ ಅನ್ನೋದನ್ನ ಹೇಳಿಕೊಳ್ತಾ ಇದೆ. ಅದು ಹೇಗೆ, ಯಾವ ಹೆಸರಲ್ಲಿ ಪಥಸಂಚಲನಕ್ಕೆ ಅನುಮತಿಯನ್ನ ಕೇಳ್ತಾ ಇದೆ? ಅಲ್ಲಿ ರಿಜಿಸ್ಟ್ರೇಷನ್ ಆಗಿಲ್ಲ ಅನ್ನೋದಾದ್ರೆ ಅದೇಗೆ ಅನುಮತಿಯನ್ನ ಕೊಡ್ತಾರೆ ಅನ್ನೋದನ್ನ ಕೇಳ್ತಾ ಇದ್ದಾರೆ. ಅಷ್ಟನ್ನ ಹೇಳಿದ್ರೆ ಯಾವುದೇ ಅನುಮಾನ ಬರ್ತಾ ಇರಲಿಲ್ಲ. ಅದೇ bhim army ಅಧ್ಯಕ್ಷರು ಯಾವುದೇ ಸಂಘಟನೆ priyank kharge ವಿರುದ್ಧವಾಗಿ ಸೆಡ್ಡು ಹೊಡೆದು ನಿಂತ್ರೆ ನಾವು ಸುಮ್ಮನೆ ಇರಲ್ಲ ಅನ್ನೋದನ್ನ ಹೇಳಿದ್ದಾರೆ. ಅಲ್ಲಿಗೆ RSS ಪಥಸಂಚಲನ ನಡೆಸೋದು priyank kharge ವಿರುದ್ಧವಾಗಿ ನಡೀತಾ ಇದೆ, ಅದನ್ನ ನಾವು ತಡೆಯೋಕೆ ಇದ್ದೀವಿ ಅನ್ನೋದನ್ನ ಹೇಳಿಕೊಳ್ತಾ ಇದ್ದಾರೆ. ಇದನ್ನೇ ವಿಪರ್ಯಾಸ ಅನ್ನೋದು. ಅಲ್ಲಿಗೆ ಇದೆಲ್ಲವನ್ನ ಮರಿಖರ್ಗೆ ಅವರೇ ಮಾಡಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲೂ bhim army ಚಿತ್ತಾಪುರದಲ್ಲಿ ಕಳೆದ ವಾರ ಹಾಕಿದ್ದ ಬ್ಯಾನರ್ಗಳಲ್ಲಿ ಸಚಿವ priyank kharge ಅವರ ಫೋಟೋಗಳು ಕೂಡ ರಾರಾಜಿಸ್ತಾ ಇದ್ವು. ಇದನ್ನೆಲ್ಲ ನೋಡೋ ಎಂತಹ ಅಯೋಗ್ಯನಿಗೂ ಗೊತ್ತಾಗ್ತಾ ಇದೆ. ಇದರ ಹಿಂದೆ ಇರೋದೆಲ್ಲ PUC fail IT BT minister Priyank Kharge ಅಂತ. ಅದರ ಜೊತೆಗೆ ಕಳೆದ 2 ದಿನಗಳ ಹಿಂದೆಯೇ priyank kharge ಅನ್ನೋ ಸಚಿವ RSSಗೆ ಪಥಸಂಚಲನ ಮಾಡೋಕೆ, ಅದರಲ್ಲೂ ಲಾಠಿ ಹಿಡಿದು ಪಥಸಂಚಲನ ಮಾಡೋಕೆ ಅನುಮತಿಯನ್ನ ಕೊಡೋದಾದ್ರೆ ದಲಿತ ಪ್ಯಾಂಥರ್ಸ್ ಮತ್ತು ಭೀಮ್ ಆರ್ಮಿಗೂ ಅದೇ ರೀತಿ ಅನುಮತಿ ಕೊಡಬೇಕು ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ priyank kharge ಉದ್ದೇಶ ಕ್ಲಿಯರ್ ಆಗಿದೆ. ಯಾರಿಗೆ ಏನಾಗುತ್ತೋ ಬಿಡುತ್ತೋ, ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡೋಕೆ RSSಗೆ ಅನುಮತಿಯನ್ನು ನೀಡದೇ ಇದ್ರೆ ಇವರು ದೊಡ್ಡ ಮನುಷ್ಯ ಅಂತ rahul gandhi ಕುಟುಂಬ ಏನಾದರೂ ಒಂದು ಮಂತ್ರಿಗಿರಿಯನ್ನು ಇಲ್ಲ ಅಂದ್ರೆ CM ಕುರ್ಚಿಯನ್ನು ಕೊಡ್ತಾರೆ ಅನ್ನೋ ಯೋಚನೆ ಇರಬೇಕು. ಆದ್ರೆ ಮರಿಖರ್ಗೆ ಕರ್ಮ ಅಂದ್ರೆ ಕರ್ನಾಟಕದಲ್ಲಿ ಯಾವುದೇ congress ನಾಯಕರು priyank kharge ಪರ ಮಾತಾಡ್ತಾ ಇಲ್ಲ. ಅದಕ್ಕೆ ಕಾರಣ ಅಂದ್ರೆ ಇಲ್ಲಿ ಅಪ್ಪ ಮಗ ಅಂದ್ರೆ ಮರಿಖರ್ಗೆ ಹಾಗೆ ಹಿರಿಖರ್ಗೆ ಯಾವುದೋ ಪದವಿಯ ಮೇಲೆ ಕಣ್ಣನ್ನ ಇಟ್ಟಿದ್ದಾರೆ. ಅದರಲ್ಲೂ ರಾಜ್ಯದಲ್ಲಿ ಅಧಿಕಾರ ಬದಲಾವಣೆ ಅನ್ನೋದು ಹತ್ತಿರಕ್ಕೆ ಬಂದಾಗ ಇಂಥ ನಾಟಕೀಯ ಬೆಳವಣಿಗೆ ಆಗ್ತಾ ಇರೋದು. ಎಲ್ಲ ಮಂತ್ರಿಗಳು ಮತ್ತು ಶಾಸಕರನ್ನ ಖರ್ಗೆ ಕುಟುಂಬದಿಂದ ದೂರ ಉಳಿದುಕೊಳ್ಳೋ ಹಾಗೆ ಮಾಡ್ತಾ ಇದೆ. ಅದರಲ್ಲೂ Siddaramaiah ಅವರ CM ಕುರ್ಚಿಗೆ ಕಂಟಕ ಬಂದಾಗ DK Shivakumarಗೆ ಕೊಡೋ ಯೋಚನೆ ಮಾಡಿಲ್ಲ. ಅಂಥದ್ರಲ್ಲಿ ಮರಿಖರ್ಗೆ ಅದರ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನಿಸ್ತಾ ಇದೆ. ಇನ್ನು DK Shivakumar ಅವರ ರಾಜ್ಯ congress ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣನ್ನು ಇಟ್ಟಿದ್ದಾರೆ. ಇಲ್ಲ ಅಂದ್ರೆ ಉಪಮುಖ್ಯಮಂತ್ರಿ ಹುದ್ದೆ ಸಿಕ್ಕರು ಪರವಾಗಿಲ್ಲ, ಅದನ್ನಾದ್ರೂ ಕಿತ್ಕೊಳ್ಳೋಣ ಅನ್ನೋ ಯೋಚನೆಯನ್ನ ಮಾಡಿದ್ದಾರೆ ಅನ್ನೋ ಮಾಹಿತಿ ಬಂದ ಹಿನ್ನೆಲೆಯಲ್ಲೇ DKಶಿ ಮೊದಲ ದಿನದಿಂದಲೇ ಮರಿಖರ್ಗೆ ಹೇಳಿಕೆಯಿಂದ ದೂರ ಉಳ್ಕೊಂಡಿದ್ದಾರೆ. ಇದೆಲ್ಲದರ ಮಧ್ಯೆ ಸದ್ಯ priyank kharge ಏಕಾಂಗಿಯಾಗಿ ಹೋರಾಟ ಮಾಡ್ತಾ ದಲಿತ ಪ್ಯಾಂಥರ್ಸ್ ಮತ್ತು bhim army ಮುಂದೆ ನಿಲ್ಲಿಸಿ RSS ತಡೆಯೋಕೆ ನಿಂತಿರೋದು ಒಂದಷ್ಟು ಅನುಮಾನಗಳನ್ನ ಹುಟ್ಟು ಹಾಕ್ತಾ ಇದೆ.
ಅಲ್ಲಿಗೆ ಮುಂದೆ ಖರ್ಗೆ ಕುಟುಂಬ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಮೈಮರೆತು ಕುಳಿತುಕೊಳ್ಳೋ ಹಿಂದೂಗಳಿಗೆ ನೀವು ಮೈಮರೆತ್ರೆ ನಿಮ್ಮನ್ನ ತುಳಿಯೋಕೆ ಅದೆಷ್ಟು ಜನರು ಕಾಯ್ತಾ ಇದ್ದಾರೆ ಅನ್ನೋದನ್ನ ನೆನಪು ಮಾಡೋ ಕೆಲಸವನ್ನ ಈಗ ಮರಿಖರ್ಗೆ ಮಾಡ್ತಾ ಇದ್ದಾರೆ. ಇದರಿಂದ ಸದ್ಯಕ್ಕೆ ದೇಶದಲ್ಲಿ ಅಧಿಕಾರದಲ್ಲಿರೋ 3 ರಾಜ್ಯಗಳಲ್ಲೂ ಮುಂದೆ congress ಅಧಿಕಾರವನ್ನ ಕಳೆದುಕೊಳ್ಳೋ ಪರಿಸ್ಥಿತಿಗೆ ಬರುತ್ತೆ. congress ನಿರ್ನಾಮ ಮಾಡೋಕೆ priyank kharge ಪಣವನ್ನ ತೊಟ್ಟಿದ್ದಾರೆ. ಅದನ್ನು ಯಾವ ಚುನಾವಣೆಯಲ್ಲಿ ಹೇಗೆ ಬೇಕೋ ಹಾಗೆ ಪ್ರಧಾನಿ ಮೋದಿ ಬಳಕೆಯನ್ನ ಮಾಡಿಕೊಳ್ತಾರೆ ಅನ್ನೋದು ನಮಗೆಲ್ಲ ಗೊತ್ತಿರೋದೆ. ಚುನಾವಣೆಗೆ ಬೇಕಾದ ಅಸ್ತ್ರವನ್ನ ಇಷ್ಟು ದಿನ rahul gandhi ಕೊಡ್ತಾ ಇದ್ರು. ಈಗ ಅದರ ಕಾಂಟ್ರಾಕ್ಟ್ ಅನ್ನ ಮರಿಖರ್ಗೆ PUC fail ತಗೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಇವತ್ತು ಹೈಕೋರ್ಟಿನ ಕಲಬುರಗಿ ಪೀಠದಲ್ಲಿ ಇದರ ವಿಚಾರಣೆ ನಡೆಯುತ್ತೆ. ಅಲ್ಲಿ ನ್ಯಾಯಾಧೀಶರು RSS ಪಥಸಂಚಲನಕ್ಕೆ ಅನುಮತಿಯನ್ನು ಕೊಡಬಹುದು. ಆದರೆ ದಲಿತ ಪ್ಯಾಂಥರ್ಸ್ ಮತ್ತು bhim army ಲಾಠಿಯ ವಿಚಾರ ಪ್ರಸ್ತಾಪ ಮಾಡಿರೋದ್ರಿಂದ ಲಾಠಿ ಇಲ್ಲದೆ ಪಥಸಂಚಲನ ನಡೆಸಿ ಅನ್ನೋದನ್ನ ಹೇಳಬಹುದು. ಇಲ್ಲ ಅಂದ್ರೆ ಅಲ್ಲಿ 3 ಸಂಘಟನೆಗಳ ನಡುವೆ ಸಂಘರ್ಷ ಆಗುತ್ತೆ ಅನ್ನೋ ಕಾರಣವನ್ನ ಜಿಲ್ಲಾಧಿಕಾರಿಗಳ ಪರ ವಕೀಲರು ಇಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳು ಕೊಡಬಹುದು. ಆದ್ರೆ ಅಲ್ಲೂ ಎಡವಟ್ಟು ಆಗತ್ತೆ. ಆಗ ಅಲ್ಲಿರೋ congress ಸರ್ಕಾರದ ಕೈಯಲ್ಲೇ ಪೊಲೀಸ್ ಇಲಾಖೆ ಇದೆ. ಕಾನೂನು ಸುವ್ಯವಸ್ಥೆ ಕಾಪಾಡೋದು ಅವರದ್ದೇ ಕೆಲಸ ಆಗತ್ತೆ. ಅದನ್ನ ಕಾಪಾಡೋಕೆ ಆಗಲ್ಲ ಅನ್ನೋದಾದ್ರೆ ನಮ್ಮ ರಾಜ್ಯದ ಗೃಹಚಾರ ಮಂತ್ರಿ ಜಿ ಪರಮೇಶ್ವರ್ ಕೈಯಲ್ಲಿ ಏನು ಆಗಲ್ಲ ಅನ್ನೋದನ್ನ ಒಪ್ಕೊಳ್ಳಬೇಕಾಗತ್ತೆ. ಅದಕ್ಕೆ ಮತ್ತೊಮ್ಮೆ ಅವರನ್ನ ಕೈಲಾಗದ ಮಂತ್ರಿ ಅನ್ನೋದನ್ನ ಮರಿಖರ್ಗೆ ಬಿಂಬಿಸಿದ ಹಾಗೆ ಆಗತ್ತೆ. ಇಲ್ಲಿ ಇನ್ನೂ ಕೆಲವರಿಗೆ ಗೊತ್ತಾಗದ ಸಮಸ್ಯೆ ಅಂದ್ರೆ ರಿಜಿಸ್ಟರ್ ಆಗದ ಸಂಘಟನೆಗೆ ಅದೇಗೆ ಪರ್ಮಿಷನ್ ಕೊಡ್ತಾರೆ ಅನ್ನೋದನ್ನ ಬಹಳಷ್ಟು ಜನರು ಕೇಳ್ತಾ ಇದ್ದಾರೆ. ಇಲ್ಲಿ ದೇಶ ಸೇವೆ ಮಾಡೋದಕ್ಕೆ ಯಾವುದೇ ಸಂಘಟನೆ ಆದ್ರೂ ಕೆಲವೊಂದು ಸಂಘಟನೆಗಳಿಗೆ ರಿಜಿಸ್ಟ್ರೇಷನ್ ಬೇಕಾಗಿಲ್ಲ. ಅದನ್ನ ಸಂವಿಧಾನವೇ ಕೊಟ್ಟಿರೋ ಹಕ್ಕು. ಅದನ್ನ ಕೆಲವರು ಸಂವಿಧಾನ ವಿರೋಧಿ ಅನ್ನೋದನ್ನ ಹೇಳ್ತಾರೆ. ಅದೇನೇ ಆದ್ರೂ priyank kharge ಕೇವಲ RSS ಮಾತ್ರ ಅಲ್ಲ, bjp ಮತ್ತು ಅವರದ್ದೇ congress ಪಕ್ಷವನ್ನೇ ಎದುರು ಹಾಕಿಕೊಳ್ಳೋಕೆ ನಿಂತಿದ್ದಾರೆ. ಇಲ್ಲಿ ಕೊನೆಗೆ ಒಂದು ಅನುಮಾನ ಬರೋದು ಅಂದ್ರೆ ಖರ್ಗೆ ಕುಟುಂಬ ಈಗಾಗಲೇ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿದೆ ಅನ್ನೋ ಮಾಹಿತಿಗಳು ಇವೆ. ಬೌದ್ಧ ಧರ್ಮದಲ್ಲಿ ದಲಿತ ಅನ್ನೋದು ಇಲ್ಲ. ಆದ್ರೂ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿ ದಲಿತ ಅಂತ ಹೇಳ್ಕೊಂಡು ಅಲ್ಲಿರೋ ರಿಸರ್ವೇಶನ್ಗಳನ್ನ ಹೇಗೆ ಪಡೆದುಕೊಳ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಅದು ಸಂವಿಧಾನದ ಅಡಿಯಲ್ಲಿ ನ್ಯಾಯನ ಅನ್ನೋದನ್ನ ಅವರೇ ಹೇಳಬೇಕು. ಅಲ್ಲಿಗೆ ಬಡ ದಲಿತರ ಪಾಡು ಏನು ಅನ್ನೋದನ್ನ ಯೋಚನೆ ಮಾಡಿಕೊಳ್ಳಿ. ಅಷ್ಟಕ್ಕೂ ಯಾವುದೇ ಸಂಘಟನೆ ಆಗಲಿ ಯಾವುದೇ ಕುಟುಂಬದ ಪರವಾಗಿ ನಿಲ್ಲೋದಕ್ಕೆ ಮೊದಲು 60 ವರ್ಷಗಳಿಂದ ಆಡಳಿತ ಮಾಡಿರೋ ಒಂದೇ ಕುಟುಂಬ ಆ ಜಿಲ್ಲೆಗೆ ಅದೇನು ಕೆಲಸ ಮಾಡಿದೆ, ಅದೆಷ್ಟು ಉದ್ಧಾರ ಮಾಡಿದೆ ಅನ್ನೋದನ್ನು ನೋಡಿ ಅದಕ್ಕೆ ಪ್ರತಿಭಟನೆಯನ್ನ ಮಾಡಿದ್ರೆ ಅದು ಸಮಾಜಕ್ಕೆ ಕೊಡಿಸೋ ನ್ಯಾಯ ಆಗತ್ತೆ, ಸಮಾಜದ ಪರ ಅನ್ನೋದನ್ನು ಹೇಳಲಾಗತ್ತೆ. ಅದೇ ಒಂದು ಕುಟುಂಬದ ವ್ಯಕ್ತಿಗಳನ್ನ ಉಳಿಸೋಕೆ ನಿಲ್ಲೋ ಯಾವುದೇ ಸಂಘಟನೆ ಆದರೂ ಅದು ಹೇಗೆ ಒಂದು ದೇಶದಲ್ಲೇ ಹಿಂದುಳಿದವರ ಪರ, ದಲಿತರ ಪರ ಆಗತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. 60,000 ಕೋಟಿ ಆಸ್ತಿಯನ್ನು ಹೊಂದಿರೋ ಖರ್ಗೆ ಕುಟುಂಬ ಅದ್ಯಾವ ಲೆಕ್ಕಾಚಾರದಲ್ಲಿ ಹಿಂದುಳಿದ ಕುಟುಂಬ ಅನ್ನೋದು ನಿಮಗೇನಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಅದೇನೇ ಆದ್ರೂ ದೇಶದಲ್ಲಿ congress ಪಕ್ಷದ ಅಂತ್ಯವನ್ನ ಹಾಡೋಕೆ ಮರಿಖರ್ಗೆ ಮುಂದಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ congress ನಾಯಕರನ್ನ ಎದುರು ಹಾಕಿಕೊಂಡಿದ್ದಾರೆ. ಅಲ್ಲಿಗೆ ಚಿತ್ತಾಪುರದಲ್ಲಿ ನಡೀತಾ ಇರೋ ಮರಿಖರ್ಗೆಯ ನಾಟಕ ಕೇವಲ ರಾಜಕೀಯ ದುರುದ್ದೇಶ ಅಷ್ಟೇ. RSS ಒಂದು ಸಲ ಚಿತ್ತಾಪುರಕ್ಕೆ ಎಂಟ್ರಿ ಕೊಟ್ಟರೆ priyank kharge ರಾಜಕೀಯ ಜೀವನ ಮುಕ್ತಾಯ ಆಗತ್ತೆ ಅನ್ನೋ ಭಯ ಅವರನ್ನೇ ಕಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಹೈಕೋರ್ಟ್ ತೀರ್ಪು ಬಂದ ನಂತರ ನೋಡಬೇಕು ಅಷ್ಟೇ. ಆದರೂ priyank kharge ಅವರಿಗೆ ಒಂದು ಧನ್ಯವಾದವನ್ನು ಹೇಳಲೇಬೇಕು. ಯಾಕಂದ್ರೆ RSS ಬಗ್ಗೆ ನಮ್ಮ ದೇಶದ ಯುವ ಜನತೆಗೆ ತಿಳಿದುಕೊಳ್ಳೋ ಹಾಗೆ ಮಾಡಿದ್ದಕ್ಕೆ, ಜೊತೆಗೆ RSS ಏನೆಲ್ಲ ಕೆಲಸಗಳನ್ನು ಮಾಡಿದೆ ಅನ್ನೋದನ್ನ ಹೆಕ್ಕಿ ತೆಗೆದು ಹೇಳೋದಕ್ಕೆ ನಮಗೆ ಸಹಾಯ ಮಾಡಿದ್ದಕ್ಕೆ. ಇದು ಗೆಳೆಯರೇ, priyank kharge ಅನ್ನೋ PUC fail ಮಹಾನುಭಾವ congress ಪಕ್ಷವನ್ನ ಇಡೀ ಭಾರತದಲ್ಲಿ ಮುಳುಗಿಸೋ ಕಾಂಟ್ರಾಕ್ಟ್ ತಗೊಂಡಿರೋ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.